ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆಂಬಲ ಯಾವ ಯಾವ ತರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಒನ್ ಫೈವ್ ಮಾಡಿದ್ದು.
वो ऊपर बैठे तो कोण हैच रहता तुम बेचाओ मैट सा बेचाओ से धूड़े पर बैठे भिया कोणी ऊपर आओ मत, याडी वतन बेचाओ। हाँ बेचाओ भिया, ದಯವಿಟ್ಟು बेचाओ। वो रोडे पर छोड़ पड़ो वतन बेचाओ।
ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಡಾಕ್ಟರ್ ಸೇವಾಲಾಲ್ ಮಹಾರಾಜ್ ಕಿ. ದಿನ ನಾವು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ವಿಜಯಪುರ ಎಂಬ ಗ್ರಾಮದಿಂದ ಕೃಷ್ಣನಾಯಕ್ ಅಂತ ಒಬ್ಬ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಬಂಜಾರ ತಾಲೂಕಿನ ಸದಸ್ಯರಾಗಿ ಈ ಒಂದು ನಮ್ಮ ಏನು ಒಳ ಮೀಸಲಾತಿಯ ವಿರುದ್ಧವಾಗಿ ನಾವು ಈ ದಿನ ಏನು ಉದ್ಯಾನವನದಲ್ಲಿ, ಸ್ವತಂತ್ರ ಉದ್ಯಾನವನದಲ್ಲಿ ಇವತ್ತು ನಾವು ಒಂದು ದಿನದ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಈ ತಲತಲಾಂತರದಿಂದ ಬಂದಂತಹ ಮೀಸಲಾತಿಯ ಸೌಲಭ್ಯಗಳಲ್ಲಿ ನಾವು ಕೂಡ ನಮ್ಮ ಸೋದರ ಸಮಾಜದ ಜೊತೆಯಲ್ಲಿ ನಾವು ಕೂಡ ಅವರ ಭಾಗಿಯಾಗಿ ನಾವು ಒಟ್ಟಿಗೆ ಜೀವನವನ್ನು ಸಾಗಿಸ್ತಾ ಇದ್ವಿ. ತದನಂತರದಲ್ಲಿ ನಮ್ಮ ಸೋದರ ಸಮಾಜದವರು ತಮ್ಮ ಒಳ ಮೀಸಲಾತಿಯ ಬಗ್ಗೆ ಹೋರಾಟ ಹೋರಾಟವನ್ನು ಮಾಡಿ ಈ ಮೀಸಲಾತಿಯಲ್ಲಿ ನಮಗೆ ಭಾಗವನ್ನು ಮಾಡಿದ್ದು ಸರಿಯಷ್ಟೇ. ಆದರೆ ನಮ್ಮ ಈ ಏನು ಬಣಜಾರ ಜನಾಂಗದಲ್ಲಿ ಹಾಗೂ ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಏನು ಕೋಲಂಬೋ ಏನು ಜಾತಿಯಲ್ಲೂ ಕೂಡ ಅತಿ ಹಿಂದುಳಿದ ವರ್ಗನೂ ಕೂಡ ಇದ್ದು, ಅನೇಕ ಜನ ಈಗಲೂ ಸಹ ನಮ್ಮ ಮಕ್ಕಳನ್ನು ಕೂಡ ಮಾರಿ ಜೀವನವನ್ನು ಮಾಡ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಬಂಧುಗಳನ್ನು ಈಗಲೂ ಸಹ ನಾವು ಕಾಣ್ತಾ ಇದ್ದೇವೆ. ಜೊತೆಗೆ ಕಬ್ಬು ಕಡಿಲಿಕ್ಕೆ, ಕಲ್ಲನ್ನು ಹೊಡಿಲಿಕ್ಕೆ ಹಾಗೂ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳಿಕ್ಕೆ ಗೋವಾ, ದೆಹಲಿ ಮತ್ತು ಬಾಂಬೆ ಹೀಗೆ ಅನೇಕ ಸ್ಥಳಗಳಿಗೆ ಗೂಳೆಯನ್ನು ಹೋಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಇಂಥ ಪರಿಸ್ಥಿತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೆಚ್ಚು ಹಿಂದುಳಿದಿರ್ತಕ್ಕಂಥ ಈ ಏನು ನಾಲ್ಕು ವರ್ಗಗಳಿಗೆ ಎ, ಬಿ ಮತ್ತು ಸಿ ವರ್ಗಗಳನ್ನಾಗಿ ವಿಂಗಡಣೆಯನ್ನು ಮಾಡಿ ನಮಗೆ ಕೇವಲ ಐವತ್ತೆಂಟು ಜಾತಿಗಳಿಗೆ ಐದು ಪರ್ಸೆಂಟೇಜನ್ನು ಕೊಟ್ಟಿರ್ತಕ್ಕಂಥ ವಿಚಾರವಾಗಿ ನಾವು ಈ ದಿನ ಅದರ ವಿರುದ್ಧವಾಗಿ ನಾವು ಅದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಹಾಗಾಗಿ ಘನ ಸರ್ಕಾರವು ನಮ್ಮ ಈ ಒಂದು ಬೇಡಿಕೆಯನ್ನು ಈಡೇರಿಸುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ ವಿವಿಧ ತಾಲೂಕು, ವಿವಿಧ ಜಿಲ್ಲೆ ಹಾಗೂ ವಿವಿಧ ಗ್ರಾಮಗಳಿಂದ ನಾವು ಸ್ವತಃ ನಮ್ಮ ಸ್ವಂತ ಖರ್ಚಿನಲ್ಲಿ ಇಂದಿನ ದಿನ ನಾವು ಆಗಮಿಸಿ ಈ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಭಾಗವಾಗಿದ್ದೇವೆ. ಇದನ್ನು ಮನಗಂಡು ಈ ನಮ್ಮ ಘನ ಸರ್ಕಾರವು ನಮ್ಮ ಬೇಡಿಕೆಯನ್ನು ಈಡೇ ಈಡೇರಿಸುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ನಾವು ಇವತ್ತಿನ ದಿನ ನಾವು ಬೆಳಗ್ಗೆ ನಿನ್ನೆ ಹಾಗೂ ಉತ್ತರ ಕರ್ನಾಟಕದಿಂದ ನಿನ್ನೆ ಮಧ್ಯಾಹ್ನದಿಂದಲೇ ಸಹ ಇವರು ಸಾರಿಗೆ ವ್ಯವಸ್ಥೆಯನ್ನು ಸ್ವತಃ ಅವರೇ ಮಾಡ್ಕೊಂಡು ರಾತ್ರಿ ಎಲ್ಲ ಕಾದಿದ್ದು ಇವತ್ತು ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಹಾಗಾಗಿ ಈ ಘನ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲಿ ಅಂತ ಹೇಳ್ತಾ ನಿಮಗೆ ಎಲ್ಲರೂ ಮಾಧ್ಯಮಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಜೈ ಕೋಲಂಬೋ.